ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಿಕೇರಿ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಸಂಘ ವತಿಯಿಂದ ನೂತನವಾಗಿ ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೂತನವಾಗಿ ಮಕ್ತುಮ್ ಶಾ ವಲ್ಲಿಬಾವಿ ಅಧ್ಯಕ್ಷರಾಗಿ, ದೇವೇಂದ್ರ ವಡ್ಡರ್ ಉಪಾಧ್ಯಕ್ಷರಾಗಿ, ರಮೇಶ್ ಮೋಪ್ಗಾರ್ ಪ್ರಧಾನ ಕಾರ್ಯದರ್ಶಿಯಾಗಿ, ಮಡಿವಾಳಪ್ಪ ವಡ್ಡರ್ ಸಹ ಕಾರ್ಯದರ್ಶಿಯನ್ನಾಗಿ,
ನಿಮ್ಮ ಹೆಸರು ಹೇಳ್ರಿ.
ಮಕ್ತುಮ್ ಸಾಬ್ ಮೌಲಾ ಸಾಬ್ ವಲ್ಲಿಬಾಯಿ ಅಂತೇಳಿ, ಊರು ಕಲಿಕೇರಿ.
ಜಲಾಲ್ ಅಹ್ಮದ್ ಇನಾಮದಾರ್ ಖಜಾಂಚಿಯಾಗಿ, ಬಸವರಾಜ್ ಮೋಪ್ಗಾರ್ ಸದಸ್ಯನಾಗಿ, ರಾಜು ವಡ್ಡರ್, ರಾಘವೇಂದ್ರ ಮೊಗ್ಬಾರ್, ಅಶ್ಫಾಕ್ ಬಡೆಮುಗೋಳ್, ಅಕ್ಬರ್
ನಾನು ಈ ಕರ್ನಾಟಕ ಕಾರ್ಮಿಕ ಸಂಘದ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಕಟ್ಟಡ ಕಾರ್ಮಿಕ ಸಂಘದ ನಿಮ್ಗೆ ಅಧ್ಯಕ್ಷರನ್ನಾಗಿ ಎಲ್ಲರೂ ಕೂಡಿ ಆಯ್ಕೆ ಮಾಡ್ಯಾರ.
ಮುಲ್ಲಾ, ತ್ರಿಮೂರ್ತಿ ಮೋಪ್ಗಾರ್ ಈ ಹನ್ನೊಂದು ಜನರನ್ನು ಮುಖ್ಯ ಕಮಿಟಿಯಂತೆ ಆಯ್ಕೆ ಮಾಡಲಾಯಿತು.
ಮುಂದಿನ ನಿಯಮ ಧರ್ಮಗಳನ್ನು ನೀವು ಪಾಲಿಸ್ಕೊಂಡು ಹೋಗೋದು ನಿಮ್ಮ ಕರ್ತವ್ಯ.
ಕೆಪಿಆರ್ಎಸ್ ಸಲೀಂ ನಾಯ್ಕೋಡಿ,
ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಅವ್ರು ಯಾವ ದಾರಿಯಲ್ಲಿ ಹೋಗಂತಾರೆ ಆ ದಾರಿಯಲ್ಲಿ ಸಾಗಿ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಲಾರ್ದಂಥ ಮಾತುಗಳನ್ನು ಆಡದೆ, ಅವರು ಯಾವ ರೀತಿ ನನ್ನ ದಾರಿಯಲ್ಲಿ ತೊಳ್ತಾರೆ ಅವರ ನಾವು ನಡೆದುಕೊಳ್ಳುವಂಥದ್ದು ನನ್ನ ಕೆಪಾಸಿಟಿ ನನ್ನ ಬಳಿದೆ.
ಕೆಪಿಆರ್ಎಸ್ ಮೊಹಮ್ಮದ್ ರಫೀಕ್ ಒಂದೇವಾಲ್ ನೂತನವಾಗಿ ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆಯಾದ ನಂತರ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ M B Managuli, Kalkeri, D M S voice Talikoti, ನಿಮ್ಮದೇ ಧ್ವನಿ.
ಅವರು ಯಾವುದೇ ತೊಂದರೆ ಇದ್ದಲ್ಲಿ ಕೂಡ ನನಗೆ ಯಾವ ದಿನದ ಯಾವ ಎಂಥ ಸಮಯದಲ್ಲಿ ಆದರೂ ಕೂಡ ಕರೆ ಮಾಡಿದ್ರು ಕೂಡ ನಾನು ಅವರ ಅವ್ರ ತಕ್ಕ ಮುಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ಸರ್, ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಸಲೀಂ ನಾಯ್ಕೋಡಿ ಅಂತ, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರು. ಇಲ್ಲಿ ಕಲಿಕೇರಿ ಒಳಗೆ ಒಂದು ಕಟ್ಟಡ ಕಾರ್ಮಿಕರದ ಇತರೆ ನಿರ್ಮಾಣದ ಒಂದು ಸಂಘಟನೆ ಮಾಡಿದ್ದು, ಇವತ್ತು ಆ ಸಂಘಟನೆಯಲ್ಲಿ ಮಕ್ತುಮ್ ಸಾಬು ಅಲ್ಲಿಬಾಯಿ ಹಾಗೂ ದೇವೇಂದ್ರ ವಡ್ಡರ್ ಅಂಥೇಳಿ ಉಪಾಧ್ಯಕ್ಷರನ್ನಾಗಿ ನೇಮಕ ಎಲ್ಲ ಸರ್ವಾತ ಮತದಿಂದ ಅವರಿಬ್ಬರನ್ನು ಆಯ್ಕೆ ಮಾಡಲಾಗಿದೆ. ಈಗ ಏನೇ ಸಂಘಟನೆ ಒಳಗೆ ಹೆಚ್ಚು ಕಡಿಮೆ ಆದರೂ ಅಧ್ಯಕ್ಷ ಉಪಾಧ್ಯಕ್ಷರು ಸರಿಪಡಿಸ್ಕೊಂಡು ಹೋಗ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಸುತ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
ದೇವೇಂದ್ರ ಶಿವಪ್ಪ ವಡ್ಡಾರ.
ಈ ಸಂಘಟನೆಯೊಳಗೆ ನಿಮಗೆ ಏನಂತ ಆಯ್ಕೆ ಮಾಡ್ಯಾರ?
ಉಪಾಧ್ಯಕ್ಷ ಅಂತ ಮಾಡಿ
ಉಪಾಧ್ಯಕ್ಷ. ಅದು ನಿಯಮಗಳನ್ನು ನೀವು ಪಾಲಿಸ್ಬೇಕ್ರಿ.
ಪಾಲಿಸ್ತೇನೆ. ಎಲ್ಲರೂ ಮಾಡಿದ್ದಕ್ಕಾಗಿ ಧನ್ಯವಾದ. ನಾ ಇದು ನಿಯಮಪ್ಪ ಅಂದ್ರೆ ಉಪಾಧ್ಯಕ್ಷ ಹಾಗೆ ಮಾಡ್ಯಾರ ಎಲ್ಲರೂ ಕೂಡಿ. ನಾ ಸರ್ವರು ಯಾರೇ ಬಂದರೂ ಅವ್ರಿಗೆ ಸ್ವೀಕಾರ ಮಾಡಿ ಅವ್ರ ಕೆಲಸ ಏನದವನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ. ನನಗೆ ಗೊತ್ತಿದ್ದ ವಿಷಯ ಅವ್ರಿಗೆ ಎಲ್ಲರಿಗೂ ತಿಳಿಸಿ ಅವ್ರ ಸಹಾಯನೂ ನಾ ಮಾಡ್ತೇನೆ. ಯಾರಿಗೂ ನೋವು ಮಾಡ್ಲಾರೆ ಎಲ್ಲರಿಗೂ ಸರಿ ಸಮಾನ ನೋಡ್ತೀನಿ.
ಇಲ್ಲಿ ಹಿರಿಯರು ಸ್ವಲ್ಪ ಒಂದು ಕಟ್ಟಡ ಕಾರ್ಮಿಕ ನಿರ್ಮಾಣ ಸಂಘಕ್ಕೆ, ಕಟ್ಟಡ ಕಾರ್ಮಿಕ ನಿರ್ಮಾಣ ಸಂಘಕ್ಕೆ ಇಂಕಿಲಾಬ್ ಇಂಕಿಲಾಬ್.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ಐಎಸ್ಒ ಸರ್ಟಿಫಿಕೇಟ್ ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ ಮೂರು ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind B C, Vitribind B V, Stone Bind B S, Stico Block S P. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.